ಮೊತ್ತ ಮೊದಲ ದೇಶ ಭಾರತ ಅಂತ ಹೇಳ್ತಾರೆ. ಮೊತ್ತ ಮೊದಲನ ಸಮಾಜ ಯಾವುದು ಅಂತ ಕೇಳಿದರೆ ಹಿಂದೂ ಸಮಾಜ ಅಂತ ಹೇಳ್ತಾರೆ. ಬ್ರಿಟಿಷರು ಬಂದ ಮೇಲೆ ಒಂದು ಸ್ವಲ್ಪ ವ್ಯತ್ಯಾಸ ಆಯಿತು. ಈ ದೇಶದ ಹೆಸರೇ ವ್ಯತ್ಯಾಸ ಆಯಿತು, ಅದು ಇಂಡಿಯಾ ಅಂತ ಆಯಿತು. ಅದಕ್ಕೋಸ್ಕರ ಇಂಡಿಯಾದ ಇತಿಹಾಸ ಎಷ್ಟು ಅಂತ ಕೇಳಿದರೆ ಬರೀ ಒಂದು 200 ವರ್ಷ ಮಾತ್ರ. ಆದರೆ ಇದಕ್ಕೆ ಸಹಸ್ರಾರು ವರ್ಷಗಳ ಇತಿಹಾಸ ಇದೆ. ಏಳು ಬೀಳುಗಳಾಗಿದೆ. ಎದ್ದಾಗ ಜಗತ್ತಿಗೆಲ್ಲ ಮಾರ್ಗದರ್ಶನ ಮಾಡುವಂಥ ಸ್ಥಾನದಲ್ಲಿ ಭಾರತ ನಿಂತಿತ್ತು. ಬಿದ್ದಾಗ ಮತ್ತೆ ಪುಟಿದೇಳುವಂಥ ಒಂದು ಕೆಲಸನೂ ಈ ದೇಶದ ಹಿರಿಯರು ಮಾಡಿಕೊಂಡು ಬಂದಿದ್ದಾರೆ. ಹೊರಗಿನ ಆಕ್ರಮಣಗಳಿರ್ಬೋದು, ಒಳಗಿನ ವ್ಯಕ್ತಿಗಳಿಂದಾದಂಥ ಅನ್ಯಾಯಗಳು, ತೊಂದರೆಗಳು ಇರ್ಬೋದು. ಈ ಎಲ್ಲದರ ಮಧ್ಯದಲ್ಲಿ ಇದನ್ನು ಎದ್ದು ನಿಲ್ಲಿಸುವಂಥ ಒಂದು ದೊಡ್ಡ ಕೆಲಸ. ಅದನ್ನೇ ಕೃಷ್ಣ ಹೇಳಿರೋದು ಸಂಭವಾಮಿ ಯುಗೆ ಯುಗೆ ಅಂತ. ಆಯಾಯ ಕಾಲದಲ್ಲಿ ಮಹಾಪುರುಷರು ಎದ್ದು ಬಂದಿದ್ದಾರೆ. ಅದು ಶ್ರೀರಾಮ ಇರ್ಬೋದು, ಶ್ರೀಕೃಷ್ಣ ಇರ್ಬೋದು. ಆ ರೀತಿ ಮತ್ತೆ ಮತ್ತೆ ತಲೆ ಎತ್ತಿ ನಿಲ್ತಾ ಇರುವಂಥ ದೇಶ ಅದು ಭಾರತ. ಆಗಾಗ ಇದನ್ನು ಎಚ್ಚರಿಸುವಂಥ ಅವರನ್ನು ಯುಗಾವತಾರಿಗಳು ಅಂತ ಹೇಳಿದ್ರೆ ಯಾವುದೋ ಒಂದು ಯುಗದಲ್ಲಿ ಯಾರೋ ಒಬ್ಬ ಬಂದು ಹೋಗುವಂಥದ್ದು. ಅಂಥ ಒಬ್ಬ ಯುಗಾವತಾರಿ ಪರಮಪೂಜ್ಯ ಶಂಕರಾಚಾರ್ಯರು. ಬದುಕಿದ್ದು ಕೇವಲ 32 ವರ್ಷ. 3 ಬಾರಿ ಇಡೀ ದೇಶವನ್ನು ಸುತ್ತಾಡಿದ್ದಾರೆ. ದೇಶದ ಐಕ್ಯತೆಗೋಸ್ಕರ ಶೃಂಗೇರಿಯಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಿದರು. ಆಮೇಲೆ ದ್ವಾರಕೆಯಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಿದರು. ಬದರಿಯಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಿದರು. ಪುರಿಯಲ್ಲಿ ಒಂದು ಪೀಠ ಸ್ಥಾಪನೆ ಮಾಡಿದರು. ಆಶ್ಚರ್ಯ ಅಂತ ಅನಿಸ್ಬೋದು, ಯಾಕೆ ಬೇರೆ ಬೇರೆ ಕಡೆಯಲ್ಲಿ ಪೀಠಗಳನ್ನು ಸ್ಥಾಪನೆ ಮಾಡಿದ್ದಾರೆ? ಇಡೀ ದೇಶ ನಮ್ಮದು ಅಖಂಡವಾದಂಥ ಒಂದು ದೇಶ ಅಂತ. ಆಗ ಉಲ್ಲೇಖ ಮಾಡುವಾಗ ಹೇಳಿದರು ಅವರು, ನಮ್ಮ ದೇಶ ಒಂದು ವಿಶಿಷ್ಟವಾದಂಥ ಒಂದು ಸ್ಥಾನದಲ್ಲಿ ಇವತ್ತು ಜಗತ್ತಿನ ಮಧ್ಯದಲ್ಲಿದೆ. ಅದಕ್ಕೆ ಇಂಥ ಪೂಜ್ಯರುಗಳು ಮಾರ್ಗದರ್ಶನ ಮಾಡ್ತಾ ಬಂದಿದ್ದಾರೆ. ಶ್ರೀರಾಮ ವಿದ್ಯಾಕೇಂದ್ರ 45 ವರ್ಷಗಳ ಹಿಂದೆ ಪ್ರಾರಂಭ ಆಯಿತು. ಶಂಕರಾಚಾರ್ಯರು ನಮ್ಮ ಹಿರಿಯರು ಏನೇನು ದಿಕ್ಕು ತೋರಿಸಿದರೋ ಆ ದಿಕ್ಕಿನಲ್ಲಿ ನಡೆದಾಗ ಮಾತ್ರ ಜಗತ್ತಿಗಿದು ಮಾರ್ಗದರ್ಶನ ಮಾಡಬಹುದು. ಆ ಹಿನ್ನೆಲೆಯಲ್ಲಿ ಇಟ್ಟುಕೊಂಡು ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಏನು ಸಂಘದ ಸ್ವಯಂ ಸೇವಕರಿಗೆ ಒಂದು ಅನುಭೂತಿಯನ್ನು ಕೊಟ್ಟಿತ್ತೋ ಆ ಸಂಘಕ್ಕೆ ಇವತ್ತು 100 ವರ್ಷ.
ಇವತ್ತು ಪತ್ರಿಕೆಯಲ್ಲಿ ನೋಡಿದೆ ನಾನು, ಸಂಘವನ್ನು ನಾಶ ಮಾಡಬೇಕು ಅಂತ ಮತ್ತೊಂದು ಹೊರಟಿದೆ. ಇವರ ಅಪ್ಪನ ಸಮಾನರಾಗಿದ್ದಂಥ ವ್ಯಕ್ತಿಗಳಿಂದಲೇ ಸಂಘದ ನಾಶ ಮಾಡಲಿಕ್ಕಾಗಲಿಲ್ಲ. ಇನ್ನು ಈ ಚಿಲ್ಲರೆ ಜನ ಸಂಘದ ನಾಶ ಮಾಡಲಿಕ್ಕೆ ಸಾಧ್ಯನಾ? ಆದರೂ ಮತ್ತೆ ಮತ್ತೆ ಅದನ್ನು ಮಾತಾಡ್ತಾ ಇರುವಂಥ ಒಂದು ಮಾಯಾಸುರು ಈ ದೇಶದಲ್ಲಿದ್ದಾರೆ. ಇದರ ಮಧ್ಯದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘ ಕೆಲಸ ಮಾಡ್ತಾ ಉಂಟು. ಅದರ ಪ್ರೇರಣೆಯಿಂದ ಶ್ರೀರಾಮ ವಿದ್ಯಾ ಕೇಂದ್ರ ಕೂಡ ಕೆಲಸ ಮಾಡ್ತಾ ಬಂದಿದೆ. ಈಗ ನೀವೆಲ್ಲ ಕೇಳಿದಂಥ ಸರಸ್ವತಿ ವಂದನೆ ಏನಿದೆ, ಶಾಲೆ ಪ್ರಾರಂಭ ಆಗಬೇಕಾದ್ರೆ ಮೊತ್ತ ಮೊದಲಿನ ಕಾರ್ಯನೇ ಸರಸ್ವತಿ ವಂದನ. ಅದಾದ ಮೇಲೆ ಪಾಠ. ಹೇಗೆಂದರೆ ಪಾಠಕ್ಕೆ, ಶಿಕ್ಷಣಕ್ಕೆ ಅಧಿದೇವತೆ ಯಾರು ಅಂತ ಕೇಳಿದರೆ ಸರಸ್ವತಿಯೇ. ನಮ್ಮ ಎಲ್ಲ ಕಾರ್ಯಗಳನ್ನು ಕೂಡ ದೇವರಿಗೆ ಅರ್ಪಣೆ ಮಾಡಿರೋರು ನಾವು. ಅದಕ್ಕೋಸ್ಕರ ನಾನೇನೇನು ವಿದ್ಯೆ ಪಡಿತೇನೆ ಅದೆಲ್ಲವೂ ಸರಸ್ವತಿ ನಿನಗೆ ಅರ್ಪಣೆ ಅಂತ, ಅದಕ್ಕೆ ನೀನು ನನಗೆ ಆಶೀರ್ವಾದ ಮಾಡು ಅಂತ ಹೇಳುವಂಥ ದೃಷ್ಟಿಯಿಂದ ಅವಳಿಗೆ ಮೊತ್ತ ಮೊದಲಿನ ಪ್ರಾರ್ಥನೆ. ಅದಾದ ನಂತರ ಉಳಿದಂತೆಲ್ಲ ಚಟುವಟಿಕೆಗಳು. ತುಂಬ ವರ್ಷದಿಂದ ಅನಿಸ್ತಾ ಇತ್ತು, ಒಂದು ಸರಸ್ವತಿ ಆರಾಧನೆ ಮಾಡ್ತಾ ಇದ್ದೇವೆ, ಸರಸ್ವತಿಯ ಮೂರ್ತಿ ಬೇಕಲ್ವಾ ಅಂತ. ಆ ಹಿನ್ನೆಲೆಯಿಂದ ಈ ವರ್ಷ ಅದನ್ನು ಮಾಡಬೇಕು ಅಂತ ಹೊರಟೆವು. ಅದಕ್ಕೊಂದು ಸರಸ್ವತಿ ಮಂಟಪನೂ ತಯಾರಾಯಿತು. ಅದಕ್ಕೆ ಬೇಕಾದಂಥ ಎಲ್ಲ ವ್ಯವಸ್ಥೆಯು ಮಾಡುವುದು ಅಂತ ನಿಶ್ಚಯ ಮಾಡಿತು. ಯಾರಿಂದಲೇ ಅದು ಸಮಾಜಕ್ಕೆ ಸಮರ್ಪಣೆ ಆಗಬೇಕು, ಲೋಕಾರ್ಪಣೆ ಆಗಬೇಕು. ಎರಡು ಮಾತು ಇರಲೇ ಇಲ್ಲ, ಯಾರತ್ರ ಇನ್ನೊಂದು ಅಭಿಪ್ರಾಯನೇ ಇರಲಿಲ್ಲ. ಒಂದೇ ಒಂದು ಅಭಿಪ್ರಾಯ ಇದ್ದಂಥದ್ದು ಶೃಂಗೇರಿ ಶ್ರೀಗಳು ಬರಬೇಕು ಅಂತ. ಆಶ್ಚರ್ಯ, ನಾವು ಅವರ ಬಿಡುವಿಲ್ಲದ ಸಮಯದಲ್ಲಿ ಚಾತುರ್ಮಾಸದ ಸಂದರ್ಭದಲ್ಲಿ ನಾವು ಅವರ ಹತ್ರಕ್ಕೆ ಹೋಗಿದ್ದೆವು. ನಾವು 45 ನಿಮಿಷಗಳ ಕಾಲ ಅವರು ನಮ್ಮ ಹತ್ರ ಮಾತಾಡಿದರು. ನಾವು ಹೇಳಿದೆವು, 12ನೇ ತಾರೀಕಿನ ನಂತರ ಯಾವಾಗ ಬೇಕಾದರೂ ದಿನವನ್ನು ನೀವು ಕೊಡ್ಬೋದು, ನೀವು ಚಿತ್ತೈಸಬೇಕು ಅಂತ ಅಷ್ಟೇ ಅಪೇಕ್ಷೆ ಅಂತ. ತಕ್ಷಣ ಅವರು ಅದನ್ನು ನೋಡಿಬಿಟ್ಟು 13ನೇ ತಾರೀಕಿಗೆ ಬರ್ತೇನೆ ಅಂತ ಹೇಳಿದರು. ಭಾರತೀ ತೀರ್ಥ ಸ್ವಾಮೀಜಿಯವರ ಪಟ್ಟ ಶಿಷ್ಯ ವಿಭೂಷೇಖರ ಭಾರತಿ ಸ್ವಾಮೀಜಿಯವರು. ನಾನು ಇವರಲ್ಲಿ ಕಂಡುಕೊಂಡಂಥ ತುಂಬ ಸಂಗತಿಗಳಿವೆ, ನನಗೆ ಅದನ್ನು ವಿವರಿಸಲಿಕ್ಕೆ ಇಷ್ಟು ಸಮಯನೂ ಇಲ್ಲ. ಇತ್ತೀಚೆಗೆ ಒಂದು ಭಾಷಣ ಮಾಡಿದರು ಅವರು.
ಎಷ್ಟು ಪ್ರಖರ ರಾಷ್ಟ್ರೀಯ ಅಂದರೆ, ಅವರು ಆ ಭಾಷಣದಲ್ಲಿ ಹೇಳಿದರು, ಈ ದೇಶದಲ್ಲಿ ಪ್ರಾಣಿದಯಾ ಸಂಘ ಇದೆ. ಪ್ರಾಣಿ ಅಂದರೆ ಬರೀ ನಾಯಿ ಮಾತ್ರನಾ? ತಾಯಿ ಇಲ್ವಾ? ಹುಲಿಗಳು ಬೇಕು ಕಾಡಿಗೆ, ನಾಡಿಗೆ ಗೋಮಾತೆ ಬೇಡವಾ? ಇಷ್ಟು ಪ್ರಖರವಾಗಿ ಒಂದು ಸಂಸ್ಥೆ ಮಾಡ್ತಾ ಇರುವಂಥ ತಪ್ಪನ್ನು ತೋರಿಸಿಕೊಟ್ಟು ಸರಿಯಾದ ದಾರಿ ಹಾಗೆ ಅಂತ ಹೇಳುವಂಥ ರೀತಿಯಲ್ಲಿ ಪೂಜ್ಯ ಸ್ವಾಮೀಜಿಗಳು ಮಾತನಾಡಿದ್ದಾರೆ ಇತ್ತೀಚಿನ ದಿನಗಳಲ್ಲಿ. ಅಂಥ ಪೂಜ್ಯರು ನಮ್ಮ ಸಂಸ್ಥೆಗೆ ಬರಬೇಕು. ಶಿಕ್ಷಣದ ಅಧಿದೇವತೆ ಶಾರದೆಯನ್ನು ನಿತ್ಯ ಪೂಜೆ ಮಾಡ್ತಾ ಇರುವಂಥವ್ರು, ಅವರ ಪಾದಸ್ಪರ್ಶ ಆದರೆ ಖಂಡಿತ ಇಲ್ಲಿ ನಮ್ಮ ಎಲ್ಲ ವಿದ್ಯಾರ್ಥಿಗಳಿಗೆ, ಸಮಾಜಕ್ಕೆ ಒಂದು ಹೊಸ ಚೈತನ್ಯ ಮೂಡ್ತದೆ ಅಂತ ಹೇಳುವಂಥ ದೃಷ್ಟಿಯಿಂದ ಅವರನ್ನು ಕಾಯ್ತಾ ಇದ್ದು ಸಮಯಕ್ಕೆ ಸರಿಯಾಗಿ ಬಂದಿದ್ದಾರೆ. ಶಂಕರಾಚಾರ್ಯ ಅವರ ಹೆಸರಿನಲ್ಲಿ ಒಂದು ಸಭಾಂಗಣವನ್ನು ಮಾಡಿದ, ಆ ಸಭಾಂಗಣದ ಉದ್ಘಾಟನೆಯನ್ನು ಮಾಡಿದರು ಅವರು. ಅದಾದ ಮೇಲೆ ನಮ್ಮ ಸಂಸ್ಥೆಯ ಒಳಗೆ ಒಂದು ಗೋಶಾಲೆ ಇದೆ ಅಂತ ಹೇಳಿದರು. ನಾವು ಅವರನ್ನು ಕಾರ್ನಲ್ಲಿ ಕರ್ಕೊಂಡು ಬರಬೇಕು ಅಂತ ಯೋಚನೆ ಮಾಡಿದ್ದು. ಆದರೆ ಈ ಧೀರೋದಾತ್ತ ಸ್ವಾಮೀಜಿ ನಾನು ನಡ್ಕೊಂಡೇ ಬರ್ತೇನೆ ಅಂತ ಹೇಳಿದರು. ಯಾವ ಮೈದಾನದಲ್ಲಿ ನಮ್ಮ ಅತ್ಯಂತ ದೊಡ್ಡದಾದಂಥ ಒಂದು ಕಾರ್ಯಕ್ರಮ ನಡೀತದೆ ಅಂಥ ಕ್ರೀಡೋತ್ಸವ ನಡೆಯುವಂಥ ಆ ಮೈದಾನದಲ್ಲಿ ಅವರ ಪವಿತ್ರ ಕಾಲಿನ ಧೂಳು ಮುಟ್ಟಿದೆ, ತಲುಪಿದೆ ಅಂತ ಅಂದ್ಕೊಳ್ತೇನೆ ನಾನು. ನಾವು ಹೊರಗಡೆಯಿಂದ ಗೋಶಾಲೆ ತೋರಿಸಿದರೆ ಸಾಕು ಅಂತ ಅಂದ್ಕೊಂಡಿದ್ದೆವು, ಸಮಯದ ಪ್ರಶ್ನೆಯೂ ಇತ್ತು. ಅವರು ನೇರ ಹಸುಗಳ ಹತ್ರ ಬಂದರು, ಹಸುಗಳಿಗೆ ಮೇವು ಕೊಟ್ಟರು. ಆಮೇಲೆ ನಮ್ಮ ಶಾರದಾ ಮಂಟಪದಲ್ಲಿದ್ದಂಥ ಸರಸ್ವತಿಯ ಲೋಕಾರ್ಪಣೆಯನ್ನು ಮಾಡಿದರು, ಅದಕ್ಕೆ ಪೂಜೆ ಮಾಡಿದರು, ಅರ್ಚನೆ ಮಾಡಿದರು. ನಮಗೆಲ್ಲರೂ ಅತ್ಯಂತ ಸೌಭಾಗ್ಯದ ಕ್ಷಣ ಅಂತ ನಮಗೆ ಅನಿಸಿತ್ತು ನಮಗೆ. ಅದಾದ ಮೇಲೆ ಸುಮಾರೊಂದು 45 ನಿಮಿಷಗಳ ಕಾಲ ನಮ್ಮ ಶಾಲೆಯ ವೀಕ್ಷಣೆಯನ್ನು ಮಾಡಿದರು. ತಮಗೆಲ್ಲರಿಗೂ ಗೊತ್ತಿದೆ, ಒಂದು ವಿಶೇಷ ರೀತಿಯಲ್ಲಿ ನಡೆಸ್ತಾ ಇರುವಂಥ ಒಂದು ಶಿಕ್ಷಣ ಸಂಸ್ಥೆ ಇದು. ಯಾವ ಉದ್ದೇಶಕ್ಕೋಸ್ಕರ ಶಂಕರಾಚಾರ್ಯರು ಕೆಲಸ ಮಾಡಿದ್ರು ಅದೇ ಧರ್ಮ, ಸಂಸ್ಕೃತಿ, ಮೌಲ್ಯಗಳನ್ನು ಎತ್ತಿ ಹಿಡಿಬೇಕು. ಗೊತ್ತು ನಮಗೆ, ಇಲ್ಲಿ ಅದಕ್ಕೆ ವಿರೋಧ ಮಾಡುವವರಿದ್ದಾರೆ. ತಮಗೆಲ್ಲರಿಗೂ ಗೊತ್ತಿದ್ದಾಗೆ ಕೊಲ್ಲೂರು ಮೂಕಾಂಬಿಕಾ ಕ್ಷೇತ್ರದಿಂದ ನಮಗೆ ಮಧ್ಯಾಹ್ನದ ಭೋಜನದ ವ್ಯವಸ್ಥೆ ಆಗ್ತಾ ಇತ್ತು.
ಬರೇ ನಾವು ಹಿಂದೂ ಅಂತ ಹೇಳ್ತೇವೆ, ರಾಷ್ಟ್ರೀಯತೆಯನ್ನು ಬಿಂಬಿಸ್ತೇವೆ ಅಂತ ಹೇಳೋದಕ್ಕೋಸ್ಕರ ಸರ್ಕಾರನ ನಿಲ್ಲಿಸಿಬಿಟ್ಟು ರಮಾನಾಥ ರೈಯವರು, ಸಿದ್ದರಾಮಯ್ಯನವರು, ಕಾಂಗ್ರೆಸ್ ಎಲ್ಲ ಸೇರಿ ಅದನ್ನು ನಿಲ್ಲಿಸೇ ಬಿಟ್ಟು. ಅಂದರೆ ಇಷ್ಟು ದ್ವೇಷದಿಂದ ಹಿಂದೂ ಸಮಾಜವನ್ನು ನೋಡ್ತಾ ಇದ್ದಾರೆ ಅಂತ. ಅದೇ ದ್ವೇಷದಿಂದ ಇವತ್ತು ಸಂಘದ ಮೇಲೆ ನಿಷೇಧ ಹಾಕಬೇಕು ಅಂತ ಹೇಳುವಂಥದ್ದನ್ನು ಯೋಚನೆ ಮಾಡಿರುವಂಥದ್ದು. ಇದರ ಮಧ್ಯದಲ್ಲಿ ಈ ಸಂಸ್ಥೆ ಸರ್ವಸಾಮಾನ್ಯರಿಂದ, ಇಲ್ಲಿ ಬರ್ತಾ ಇರುವಂಥ ವಿದ್ಯಾರ್ಥಿಗಳು ಸರ್ವಸಾಮಾನ್ಯರು, ಅತ್ಯಂತ ಸಾಮಾಜಿಕವಾಗಿ ಆರ್ಥಿಕವಾಗಿ ಹಿಂದುಳಿದಂಥ ಜನ, ಅವರು ವಿದ್ಯಾಭ್ಯಾಸವನ್ನು ಪಡಿಬೇಕು, ಸಂಸ್ಕಾರಯುತವಾದಂಥ ಮೌಲ್ಯಾಧಾರಿತವಾದಂಥ ವಿದ್ಯಾಭ್ಯಾಸವನ್ನು ಪಡಿಬೇಕು ಅಂತ ಹೇಳ್ತಾ ಇರುವಂಥ ಹಿನ್ನೆಲೆಯಲ್ಲಿ ಕೆಲಸ ಮಾಡ್ತಾ ಇರೋದು. ಅದಕ್ಕೆ ಮೌಲ್ಯಗಳನ್ನು ಮಕ್ಕಳಲ್ಲಿ ರೂಢಿಸುವುದು ಹೇಗೆ ಅಂತ ಹೇಳುವಂಥ ದೃಷ್ಟಿಯಿಂದ ಬೇರೆ ಬೇರೆ ತರಗತಿಗಳಿಗೂ ಅವರನ್ನು ಕರ್ಕೊಂಡು ಹೋದು. ಸಂತೋಷದಿಂದ ಬಂದಿದ್ದಾರೆ ಎಲ್ಲ ಕಡೆಗೂ ಕೂಡ ಅವರ ಪಾದಾರ್ಪಣೆ ಆಗಿದೆ ಅಂತ ಪೂಜ್ಯರು ನೂರು ನೂರು ಬಾರಿ, ಸಾವಿರ ಸಾವಿರ ಬಾರಿ ಹೇಳಿದರು ಸಾಲದು. ನಾನು ಇಂಥ ಒಂದು ಹಳ್ಳಿಯಲ್ಲಿರುವಂಥ ಒಂದು ಸಂಸ್ಥೆಗೆ ಅವರು ಪಾದಾರ್ಪಣೆ ಮಾಡಿದ್ದಾರೆ. ಅವರಿಗೆ ಈ ಊರಿನ ಜನರ ಪರವಾಗಿ, ಸಮಸ್ತ ವಿದ್ಯಾರ್ಥಿ ಪೋಷಕರ ಪರವಾಗಿ ಭಕ್ತಿಪೂರ್ವಕವಾಗಿ ಸಾವಿರ ಸಾವಿರ ಪ್ರಣಾಮಗಳನ್ನು ಮಾಡ್ತೇನೆ. ನಮ್ಮ ಅಧ್ಯಕ್ಷರು ಅವರ ಆಶೀರ್ವಾದವನ್ನು ಬೇಡಬೇಕು ಅಂತ ಕೇಳ್ಕೊಳ್ತೇನೆ.
ನಿಖರ ಸುದ್ದಿ, ಸದಭಿರುಚಿಯ ಕಾರ್ಯಕ್ರಮ. ನೀವು ನೋಡ್ತಾ ಇದ್ದೀರಾ ಕಹಳೆ ನ್ಯೂಸ್, ಸಮಾಜದ ಜಾಗೃತಿಗಾಗಿ ವಸ್ತುನಿಷ್ಠ ವರದಿ.